ನಮಸ್ಕಾರ, TV2ಗೆ ಸ್ವಾಗತ.
ಶಾಂತಿನಗರ ಕ್ಷೇತ್ರದ ಜೋಗುಪಾಳ್ಯ ವಾರ್ಡ್ ನೇತೃತ್ವ ಸಮಾಜ ಸೇವಕ ಹಾಗೂ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಮುಖಂಡ ರವಿರವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು. ಆಚರಣೆ ಉಕ್ಕಿನ ಮಹಿಳೆ ಎಂದೇ ಖ್ಯಾತರಾದ ಇಂದಿರಾ ಗಾಂಧಿರವರ ಜಯಂತಿಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆ ಇದೇ ಸಂದರ್ಭದಲ್ಲಿ ಶಾಸಕ ಹ್ಯಾರಿಸ್ ರವರು ಆಗಮಿಸಿ ಇಂದಿರಾ ಗಾಂಧಿರವರ ಭಾವಚಿತ್ರಕ್ಕೆ ಹೂವು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಭಾಗವಹಿಸಿದವರು ಹಲವಾರು ಮುಖಂಡರು ಹಾಗೂ ಮಹಿಳಾ ಮುಖಂಡರು ಭಾಗವಹಿಸಿದ್ದರು.
ನಮ್ಮ ಮಹಿಳಾ ಕಾಂಗ್ರೆಸ್ನ ಘಟಕ ಈ ಕಾರ್ಯಕ್ರಮವನ್ನು ರೂಪಿಸಿ ಇವತ್ತು ಶ್ರೀಮತಿ ಇಂದಿರಾ ಗಾಂಧಿ ಅವರ ನೆನಪಿನಲ್ಲಿ ನಾವೆಲ್ಲ ಸೇರಿದ್ದೀವಿ. ಖಂಡಿತವಾಗಿ ಶ್ರೀಮತಿ ಇಂದಿರಾ ಗಾಂಧಿ ಅವರಂತ ಇನ್ನೊಂದು ಲೀಡರ್ ಇಲ್ಲಿವರೆಗೂ ಈ ದೇಶದಲ್ಲಿ ಬಂದಿಲ್ಲ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಇತ್ತೀಚಿನ ದಿವಸ ಈಗಿರುವಂತ ನಾಯಕರನ್ನ ಇಂದಿರಾ ಗಾಂಧಿಗೆ ಹೋಲಿಸುವಂತ ಕೆಲಸ ಮಾಡ್ತಾ ಇದ್ರು. ಖಂಡಿತವಾಗಿ ಇವತ್ತಿರುವಂತ ಈ ದೇಶ ಆಳ್ತಾ ಇರುವಂತ ನಾಯಕರು ಯಾವುದೇ ಕಾರಣಕ್ಕೂ ಇಂದಿರಾ ಗಾಂಧಿಗೆ ಸಮ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ.
ಭಾರತದ ಮೊದಲ ಪ್ರಧಾನಮಂತ್ರಿಯಾಗಿರೋದು ನಾವೆಲ್ಲ ಶಾಲೆಯಲ್ಲಿ ಮಹಿಳಾ ಪ್ರಧಾನಮಂತ್ರಿ ಆಗಿರುವಂಥದ್ದು. ಅದರಲ್ಲೂ ಕೂಡ ಅದೊಂದು ಏನೊಂದೊಂದು ಪಾಲಿಸಿಗಳವರು ಮಾಡಿದ್ರು, ದಿಟ್ಟ ನಿರ್ಧಾರಗಳನ್ನು ತಗೊಂಡತಕ್ಕಂಥ ಉಕ್ಕಿನ ಮಹಿಳೆ ಅಂತ ಅವ್ರು ಹೇಳ್ತಾರೆ, ಐರನ್ ಲೇಡಿ ಅಂತ. ಅವರು ಮಾಡಿರತಕ್ಕಂಥ ಒಂದು ಅಂಶಗಳು, ಕೆಲಸಗಳು, ಪಾಲಿಸಿಗಳು ಏನಿದೆ ಅದು ಇವತ್ತವರೆಗೂ ಕೂಡ ಈ ಮೇಲ್ ಡಾಮಿನೇಟೆಡ್ ಸೊಸೈಟಿನಲ್ಲಿ ಆ ಸಮಯಕ್ಕೆ ಅವರೊಂದು ಅಷ್ಟೊಂದು ದಿಟ್ಟವಾದ ನಿರ್ಧಾರಗಳನ್ನು ತಗೊಂಡ್ರು. ಅದು ಯಾವುದೇ ಇರ್ಬೋದು, ಗ್ರೀನ್ ರೆವಲ್ಯೂಷನ್ ಇರ್ಬೋದು, ಹಸಿರು ಕ್ರಾಂತಿ ಅಂತ ಹೇಳಿದ್ರು, ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆಗಿರ್ಬೋದು, ಕೈಗಾರಿಕಾ ರೆವಲ್ಯೂಷನ್ ಆಗಿರಲಿ, ಸುಮಾರು ಈಗ ಮನರಾಜಣ್ಣ ಅವ್ರು ಹೇಳ್ದಾಗೆ ಬಡವರಿಗೆ ಈ ಒಂದು ಭಾರತ ದೇಶದಲ್ಲಿ ಸಾವಿರಾರು ಜಮೀನ್ದಾರರು ಎಲ್ಲರೂ 5,000 ಎಕರೆ, 10,000 ಎಕರೆ ಓನರ್ಗಳಾಗಿದ್ರು. ಎಲ್ಲರೂ ಸಮವಾಗಿ ಬರಬೇಕನ್ನೋದಕ್ಕೋಸ್ಕರ ಆಗಿನ ಸಮಯಕ್ಕೆ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅಂತ ತಗೊಂಬಂದ್ರು. ಅದು ಉಳುವವನೇ ಒಡೆಯ ಅಂತ. ಅದರಲ್ಲಿ ಸುಮಾರು ಬಡವರು, ಬಡ ರೈತರುಗಳಿಗೆ ಜಮೀನುದಾರರುಗಳಾದರು ಆ ಒಂದು ಸಮಯಕ್ಕೆ. ಅದೊಂದು ಎಷ್ಟೊಂದು ಇಂಪ್ಯಾಕ್ಟ್ ಆಗಿತ್ತು ಅನ್ನೋದು ಅದೊಂದು ಒಂದು ಪಾಲಿಸಿ ನಮಗೆಲ್ಲ ಹೇಳ್ತದೆ.
ತುಂಬಾ ಡಿಟೇಲ್ ಆಗಿ ನಮ್ಮ ಶಾಸಕರು ಡಿಟೇಲ್ ಆಗಿ ಮಾತಾಡಿದ್ದಾರೆ ಇವತ್ತು. ಓಕೆ, ಅವರು ಫಸ್ಟ್ ಹೆಂಗೆ ಪ್ರೈಮ್ ಮಿನಿಸ್ಟರ್ ಆದ್ರು, ಏನೇನ್ ಕಷ್ಟ ಇತ್ತು ಅವಾಗ, ವಿಮೆನ್ಸ್ ಎಂಪವರ್ಮೆಂಟ್ ಇಲ್ಲ ಅವಾಗ, ಇವಾಗೆಲ್ಲ ವಿಮೆನ್ಸ್ ಎಂಪವರ್ಮೆಂಟ್ ಇದೆ. ಓಕೆ, ಇದೆಲ್ಲ ನಮ್ಗೆ ತುಂಬಾ ಇತಿಹಾಸದ ಬಗ್ಗೆ ಮಾತಾಡಿದ್ದಾರೆ, ಅಧ್ಯಕ್ಷರು ಮಾತಾಡಿದ್ದಾರೆ. ನಮ್ ಜೊತೆಯಲ್ಲಿ ಗ್ಯಾರಂಟಿ ಕಮಿಟಿ ಚೇರ್ಮನ್ ಆದ ನಮ್ಮ ಮಂಜಣ್ಣ ಇದ್ದಾರೆ, ವಾರ್ಡ್ ಪ್ರೆಸಿಡೆಂಟ್ ಅಭಿಲಾಷ್ ಇದ್ದಾರೆ, ನಮ್ಮ ಚಂದ್ರಣ್ಣ ಮಾಜಿ ಡೆಪ್ಯೂಟಿ ಕ್ಯಾಂಡಿಡೇಟ್ ಕುಮಾರಣ್ಣ ಇದ್ದಾರೆ, ನಮ್ಮ ವಾರ್ಡ್ ಅಧ್ಯಕ್ಷರು ದೊಮ್ಲೂರು. ಸೊ ಇವತ್ತು ನಮ್ಮ ಶಾಸಕರಾದ ಹ್ಯಾರಿಸ್ ಅಣ್ಣ ಒಳ್ಳೆ ಸಂದೇಶ ಎಲ್ಲ ಕೊಟ್ಟಿದ್ದಾರೆ. ಇವಾಗ BBMP election ಬಗ್ಗೆ ಮಾತಾಡಿದ್ದಾರೆ. ಇವತ್ತು ತುಂಬಾ ಕಾರ್ಯಕ್ರಮಗಳೆಲ್ಲ ನಡೆದಿದೆ, ಬೇಜಾನ್ ಕೆಲಸಗಳು ನಡೀತದೆ, ರೋಡ್ಗಳಾಗಿದೆ, LED lights implement ಆಗಿದೆ. ಇವತ್ತು 15,000 LED lights ಬಗ್ಗೆ ಮಾತಾಡಿದ್ದಾರೆ. ಇವತ್ತು ಒಂದೊಂದೊಂದೊಂದು ಕೆಲಸಗಳು ಆಗ್ತಾ ಇದೆ. ಸೊ ಕಾಂಗ್ರೆಸ್ ಗವರ್ಮೆಂಟ್ ಖಂಡಿತ ನಮ್ಗೆಲ್ಲರಿಗೂ ಈ ಐದು ಗ್ಯಾರಂಟಿ ಬಗ್ಗೆನೂ ಹೇಳಿದ್ದಾರೆ. ಧನ್ಯವಾದಗಳು. ಇದೇ ತರ ಸದಾ ಕಾಂಗ್ರೆಸ್ ಗವರ್ಮೆಂಟ್ ಇದೇ ತರ ಎಲ್ಲರಿಗೂ, ಬಡವರಿಗೆ, ಆಮೇಲೆ ಎಲ್ಲರಿಗೂ ಸೇರಿ ಬಂದ್ಬಿಟ್ಟು ಒಳ್ಳೆ ಕೆಲಸ ಮಾಡ್ಕೊಂಡು ಸಂತೋಷವಾಗಿದೆ. ಧನ್ಯವಾದಗಳು. ಓಕೆ.